ಸ್ನೇಹಿತರ, welcome back to Vivekanand IAS ಮತ್ತು KAS academy. ಸ್ನೇಹಿತರ, ಆಲ್ರೆಡಿ ನಿಮಗೆ ಮಾತು ಕೊಟ್ಟಂಗ KAS mission ಎಂಬ ಮಾರ್ಗದರ್ಶನ ಅಥವಾ ಒಂದು ಉದ್ದೇಶ ಪಟ್ಟುಕೊಂಡ ಏನು ಮಾಡಿದ್ರು, ಹಿಸ್ಟ್ರಿ ಕ್ಲಾಸಸ್ಗಳನ್ನ ಸಂಪೂರ್ಣವಾಗಿ ಮುಗಿಸ್ಕೊಡ್ತೀವ ನಿಮಗೆ ಮಾತು ಕೊಟ್ಟಿವ್ರಿ. ಪ್ರಾಚೀನ ಭಾರತದ ಇತಿಹಾಸ ಆಲ್ರೆಡಿ ಮುಗಿಸ್ಕೊಟ್ಟಿನಿ ರೀ. ಆರ್ಟ್ ಆ್ಯಂಡ್ ಕಲ್ಚರ್ ಆಲ್ರೆಡಿ ಮುಗಿಸ್ಕೊಟ್ಟಿವ್ರಿ. ಈಗ ಮುಂದುವರೆದ ಭಾಗ ಮಧ್ಯಕಾಲೀನ ಭಾರತದ ಇತಿಹಾಸ. ಮಧ್ಯಕಾಲೀನ ಭಾರತ ಇತಿಹಾಸ ಒಂದು ತರಗತಿ ಮುಗಿದುಕೊಟ್ಟದ ಯಶಸ್ವಿಯಾಗಿ. ಇನ್ನು ಇದು ಎರಡನೇ ತರಗತಿ, ಮಧ್ಯಕಾಲೀನ ಭಾರತದೊಳಗೆ ಎರಡನೇ ತರಗತಿ ಸ್ನೇಹಿತರ ಶುರು ಮಾಡಿದ್ದೆ. ಅದಲ್ಲಿ ಆಲ್ರೆಡಿ ಹೇಳಿದ್ದೀನಿ ಯಾವ ರೀತಿಯಾಗಿ ಇಸ್ಲಾಂ ಆಳ್ವಿಕೆ ಆಯಿತು, ಮೊಹಮ್ಮದ್ ಗಜನಿ ಯಾವ ರೀತಿಯಾಗಿ ಬಂದರು, ಮೊಹಮ್ಮದ್ ಗೋರಿ ಯಾವ ರೀತಿಯಾಗಿ ಬಂದರು, ಕುತುಬುದ್ದೀನ್ ಐಬಕ್ ಯಾವ ರೀತಿಯಾಗಿ ಆತ ಇಲ್ಲಿ ತನ್ನ ಸಾಮ್ರಾಜ್ಯ, it means ಗುಲಾಮಿ ಸಂತಿಯನ್ನು ಸ್ಥಾಪನೆ ಮಾಡಿದ. ಗುಲಾಮಿ ಅಂದ್ರೆ ಏನ, ಮಾಮೂಲಕ್ ಅಂದ್ರೆ ಏನ, ಕುತುಬ್ ಮಿನಾರ ನಿರ್ಮಿಸಿದ ಎಲ್ಲ ಮಾಹಿತಿ ಆಲ್ರೆಡಿ ಒಂದನೇ ಕ್ಲಾಸ್ ಹೇಳಿವ್ರಿ. ನೋಡ್ಕೊಟ್ರೆ ಒಂದನೇ ಕ್ಲಾಸ್ ಮುಗಿದ ನಂತರ ಅದ್ರ ಮುಂದುವರೆದ ಭಾಗವ ಈ ಎರಡನೇ ಕ್ಲಾಸ. ಇದು ಕಂಟಿನ್ಯೂ ಸಿರೀಸ್ ನೋಡ್ರಿ, ಅವಾಗ ನಿಮಗೆ ಇತಿಹಾಸ ಬಹಳ ಚೆನ್ನಾಗಿ ಅರ್ಥ ಆಗ್ತದೆ. ಶುರು ಮಾಡೋಣ ಸ್ನೇಹಿತರ, ಒಂದು ನಿಮಿಷ ಇದನ್ನು ರೆಡಿ ತಗೊಂಡು. ಹಾಂ ಸ್ನೇಹಿತರ, ಆಲ್ರೆಡಿ ಮತ್ತೊಮ್ಮೆ ನಿಮಗೆ ಸಂತತಿಗಳ ಬಗ್ಗೆ ಗಮನ ಹರಿಸ್ಕೊಡ್ತೀವಿ. 5 ಸಂತತಿಗಳು ಬರ್ತವೆ. ಅದರಲ್ಲಿ ಒಂದನೇದು ಗುಲಾಮಿ ಸಂತತಿ, ಸಾಮಾನ್ಯ ಶಕ 1206ರಿಂದ 1290. ಎರಡನೇದು ಬರ್ತದೆ ಖಿಲ್ಜಿ ಸಂತತಿ, ಸಾಮಾನ್ಯ ಶಕ 1290ರಿಂದ 1320. ಇದರ ಮುಂದುವರೆದ ಸಂತತಿ ಅದು. ಆದ ನಂತರ ತುಗ್ಲಕ್ ಸಂತತಿ ಅಂತ ಬರ್ತದ, 1320ರಿಂದ 1413 ಅಥವಾ 1413 ಅಂತ ನೀವು ಓದ್ಬೋದು, ಅದ್ರಾಗ ಏನು ಆಗಲ್ಲ. ಸೈಯದ್ ಸಂತತಿ ಅಂತ ಬರ್ತದ, ಸಾಮಾನ್ಯ ಶಕ 1414ರಿಂದ 1451. ಲೋಧಿ ಸಂತತಿ ಬರ್ತದ, 1451ರಿಂದ 1500. ಇಲ್ಲಿ ಮುಂದುವರೆದವ್ರು ಯಾರು ಬರ್ತಾರ, ಮೊಘಲರ ಆಳ್ವಿಕೆ ಶುರುವಾಗ್ತದ. ಮೊದಲು ಇದನ್ನು ಮುಗಿಸಿ ನಂತರ ಮೊಘಲರು ಹೋಗೋಣ. ಎಸ್, ನಿನ್ನೆ ಸಹ ಹೇಳಿದ್ದೀನಿ, ಇವತ್ತು ಮುಂದೆ ಇನ್ನು ಡೈರೆಕ್ಟ್ ಹೋಗ್ತೀವಿ. ಕಿಜಿಲ್ ಫಾರ್ ಖಿಲ್ಜಿ ಸಂತತಿ. ಸರ್, ಖಿಲ್ಜಿ ಸಂತತಿ ಯಾಕೆ ಇಂಪಾರ್ಟೆಂಟ್? ಎಕ್ಸಾಮ್ದವ್ರು ಕೇಳ್ತಾರ್ರಿ, ಅದಕ್ಕೆ ಇಂಪಾರ್ಟೆಂಟ್ ರೀ. ಎಸ್ ಸ್ನೇಹಿತರೆ, ಖಿಲ್ಜಿ ಸಂತತಿ ಸಾಮಾನ್ಯ ಶಕ 1290ರಿಂದ 1320. ಖಿಲ್ಜಿ ಸಂತತಿ ಆಳ್ವಿಕೆ ಯಾವ ರಾಜರ ಪ್ರಮುಖರಾಗ್ತಾರ, ಯಾವ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಾರ. ಸ್ನೇಹಿತರೆ, ಖಿಲ್ಜಿ ಎಂಬ ಪದವು ಟರ್ಕಿ ಭಾಷೆಯಲ್ಲಿ ಖಡ್ಗಧಾರಿ ಪುರುಷ ಎಂಬ ಅರ್ಥ ಕೊಡುತ್ತೆ. ಇದೇನು ಖಿಲ್ಜಿ ಎಂಬ ಒಂದು ಪದ ಆಯ್ತು ನೋಡ್ರಿ, ಈ ಪದಕ್ಕೆ ಒಂದು ಅರ್ಥ. ಟರ್ಕಿ ಭಾಷೆ ಒಳಗೆ ಈ ಖಿಲ್ಜಿ ಪದ, ಇದಕ್ಕೆ ಟರ್ಕಿ ಭಾಷೆ ಒಳಗೆ ಒಂದು ಅರ್ಥ ಏನೈತಿ, ಖಡ್ಗಧಾರಿ ಪುರುಷ ಅಂತ ಅರ್ಥ ಐತಿ. ಎಸ್, ಇಂಪಾರ್ಟೆಂಟ್ ರೀ, ಏನು ಹೇಳ್ತಾ ಭಾಳ ಇಂಪಾರ್ಟೆಂಟ್, ನಮ್ಮ ಮಾತಾಡೋದು ಸಹ ಇಂಪಾರ್ಟೆಂಟ್ ಆಗ್ತದೆ. ಅಂತ ಜಲಾಲ್ ಉದ್ದೀನ್ ಖಿಲ್ಜಿ, ಖಿಲ್ಜಿ ಸಂತತಿ ಸ್ಥಾಪಕ. ಯಾರು? ಜಲಾಲುದ್ದೀನ್ ಖಿಲ್ಜಿ, ಖಿಲ್ಜಿ ಸಂತತಿಯ ಸ್ಥಾಪಕನಾಗ್ತಾನ.
ಇವನು ಸಾಮಾನ್ಯ ಶಕ 1290ರಲ್ಲಿ ಅಧಿಕಾರಕ್ಕೆ ಬರ್ತಾನೆ. ಎಷ್ಟಾಗ್ರಿ? ಸಾಮಾನ್ಯ ಶಕ 1290 ಅಧಿಕಾರಕ್ಕೆ ಬರ್ತಾನೆ. ಅವನ ಸಹೋದರನ ಮಗ ಅಲ್ಲಾವುದ್ದೀನ್ ಖಿಲ್ಜಿ ಒಬ್ಬ ಏನಿರ್ತಾನ್ರಿ, ಮಹಾ ಅಕ್ಷಾಂಶ ಇರ್ತಾನ, ಬಲಿಷ್ಠ ಇರ್ತಾನ, ಚತುರ ಇರ್ತಾನ, ಎಲ್ಲ ರೀತಿ ಯುದ್ಧ ಕಲೆಗಳನ್ನ ಕರಗತ ಮಾಡ್ಕೊಂಡಿರ್ತಾನ. ಇವನು ಸಾಮಾನ್ಯ ಶಕ 1296ರಲ್ಲಿ ಅವನನ್ನು ಕೊಂದು ಉತ್ತರಾಧಿಕಾರಿ ಆಗ್ತಾನ. ಇಲ್ಲಿ ಜಲಾಲುದ್ದೀನ್ ಖಿಲ್ಜಿ ಇದ್ದ. ಜಲಾಲುದ್ದೀನ್ ಖಿಲ್ಜಿಯ ಸಹೋದರನ ಮಗ ಯಾರ? ಅಲಾವುದ್ದೀನ್ ಖಿಲ್ಜಿ. ಈ ಅಲಾವುದ್ದೀನ್ ಖಿಲ್ಜಿ ಏನ್ ಮಾಡ್ತಾನ? ಈ ಜಲಾಲುದ್ದೀನ್ ಖಿಲ್ಜಿಯನ್ನು ಕೊಂದು ಬಿಡ್ತಾನ. ಕೊಂದ ನಂತರ ಈ ಖಿಲ್ಜಿ ಸಂತತಿ ಆಳ್ವಿಕೆ ಯಾರ ಕೈಯಾಗ ಬರ್ತದ? ಅಲಾವುದ್ದೀನ್ ಖಿಲ್ಜಿ ಕೈಯಾಗ ಬರ್ತದ. ಕ್ಲಿಯರ್? ಎಸ್, ಮುಂದೆ ಹೋಗೋಣ ಸ್ನೇಹಿತರೆ. ಇಂಪಾರ್ಟೆಂಟ್ ಅಲಾವುದ್ದೀನ್ ಖಿಲ್ಜಿ ಭಾಳ ಇಂಪಾರ್ಟೆಂಟ್. ಅವನ ಬಗ್ಗೆ ನೋಡೋಣ್ರಿ ಈಗ. ಯಾರೀ ಅಲಾವುದ್ದೀನ್ ಖಿಲ್ಜಿ? ಈತನ ಕಾಲಾವಧಿ ಸಾಮಾನ್ಯ ಶಕ 1296ರಿಂದ 1316. 1296ರಿಂದ 1316. ಎಸ್, ಇದು ಯಾರ್ದ? ಅಲಾವುದ್ದೀನ್ ಖಿಲ್ಜಿ ಆಳ್ವಿಕೆ. ಈತ ಯಾವ ರೀತಿಯಾಗಿ ಆಳ್ವಿಕೆ ಮಾಡಿದ? ಉತ್ತರಕ್ಕೂ ಬಂದ, ದಕ್ಷಿಣದಲ್ಲೂ ಆಳ್ವಿಕೆ ಮಾಡಿದ. ಒಬ್ಬ ಪ್ರಬಲ ಅರಸನಾಗೇ ಉಳಿದು ಬಿಟ್ಟ ಈ ಅಲಾವುದ್ದೀನ್ ಖಿಲ್ಜಿ ಸಂತತಿ. ಈತನ ಮೊದಲ ಹೆಸರು ಅಂದ್ರೆ ಅಲಾವುದ್ದೀನ್ ಖಿಲ್ಜಿ ಆಗೋದಕ್ಕಿಂತ ಮುಂಚೆ ಈತನಿಗೆ ಒಂದು ಹೆಸರಿರ್ತದ, ಅದು ಅಲಿ ಗುರ್ಷಪ್. ಯಾವ್ದ್ರಿ? ಅಲಿ ಗುರ್ಷಪ್. ಯಾವ ಹೆಸರು? ಅಲಾವುದ್ದೀನ್ ಖಿಲ್ಜಿಯ ಮೊದಲ ಹೆಸರು ಯಾವುದು? ಅಲ್ಲಿ ಗುರ್ಷಪ್. ಇಂಪಾರ್ಟೆಂಟ್ ಆಗ್ತದ. ಕ್ಲಿಯರ್? ಅಲಾವುದ್ದೀನ್ ಖಿಲ್ಜಿಯ ಮೊದಲ ಹೆಸರು ಅಲಿ ಗುರ್ಷಪ್. ಅತ್ಯಂತ ಸಣ್ಣ ವಯಸ್ಸಿನಲ್ಲೇ ತನ್ನ ತಂದೆಯನ್ನು ಕಳ್ಕೊತಾನ. ಅದಾದಂಥ ಆ ಜಲಾಲ್ ಉದ್ದೀನ್ ಖಿಲ್ಜಿ ಆತನ ಪ್ರೀತಿಯಿಂದ ಮಮತೆಯಿಂದ ಬೆಳೆಸ್ತಾನ, ಕೊಡ್ತಾನ. ಸಿಹಿ ಸಿಹಿ ತಿನ್ನಾಕಿರ್ಬೋದು, ಕುರ್ಕುರಿ ಇರ್ಬೋದು, ಸ್ವೀಟ್ ಇರ್ಬೋದು, ಪೆಪ್ಸಿ ಇರ್ಬೋದು, ಕೊಕೋ ಕೋಲಾ ಇರ್ಬೋದು, ಎಲ್ಲ ಕೊಟ್ಟ ಅಗ್ದಿ ಹೈಪಾಯಿ ಬೆಳೆಸಿದ ಅಲಾವುದ್ದೀನ್ ಖಿಲ್ಜಿ. ಅಲಾವುದ್ದೀನ್ ಏನಿರ್ತಾನ್ರಿ ಈ ಅಲಾವುದ್ದೀನ್, ಈ ಜಲಾಲುದ್ದೀನ್ ಏನಿರ್ತ, ಈ ಜಲಾಲುದ್ದೀನ್ಗೊಬ್ಬ ಮಗಳಿರ್ತಾರೆ. ಆ ಮಗಳನ್ನು ಸಹ ಈ ಅಲಾವುದ್ದೀನ್ ಖಿಲ್ಜಿಗೆ ಮದುವೆ ಮಾಡಿ ಕೊಡ್ತಾನೆ. ಎಲ್ಲಿ ಜಲಾಲುದ್ದೀನ್, ಈ ಜಲಾಲುದ್ದೀನ್ಗೊಬ್ಬ ಮಗಳಿದ್ರು. ಎಸ್, ಈ ಮಗಳು ಈ ಅಲಾವುದ್ದೀನ್ ಖಿಲ್ಜಿ ತನ್ನ ಚಿಕ್ಕ ವಯಸ್ಸಿನಲ್ಲೇ ತನ್ನ ತಂದೆಯನ್ನು ಕಳೆದುಕೊಂಡಿರ್ತಾನ. ಆದ್ರಿಂದ ಈ ಜಲಾಲುದ್ದೀನ್ ಖಿಲ್ಜಿ ಇವನು ಮಮತೆಯಿಂದ ಪ್ರೀತಿಯಿಂದ ಬೆಳೆಸಿರ್ತಾನೆ. ಪ್ರೀತಿಯಿಂದ ಬೆಳೆಸಿದಷ್ಟೇ ಅಲ್ಲದೆ ಈ ಜಲಾಲುದ್ದೀನ್ ಇರ್ತವನು ತನ್ನ ಮಗಳನ್ನು ಸಹ ಅಲಾವುದ್ದೀನ್ ಖಿಲ್ಜಿಗೆ ಕೊಟ್ಟು ಮದುವೆ ಮಾಡ್ತಾನೆ. ಎಸ್, ಇವ್ರು ಏನಾದ್ರು ಮಾವುಗಳಾದ್ರೆ ಇಬ್ರು ಮಾವುಗಳು. ಎಸ್, ಆತ್ರಲ್ರಿ. ಅಷ್ಟೇ ಅಲ್ಲದೆ ಈ ತನ್ನ ಮಗಳನ್ನು ಮದುವೆ ಕೊಟ್ಟ, ಮಮತೆಯಿಂದ ಬೆಳೆಸಿದಷ್ಟೇ ಅಲ್ಲದೆ ಈ ಜಲಾಲುದ್ದೀನ್ ತನ್ನ ಸಾಮ್ರಾಜ್ಯ ಒಂದು ಕರಾ ಪ್ರಾಂತ್ಯ ಅಂತ ಬರ್ತದ. ಯಾವ ಪ್ರಾಂತ್ಯ? ಕರಾ ಪ್ರಾಂತ್ಯ. ಆ ಕರಾ ಪ್ರಾಂತ್ಯದ ರಾಜ್ಯಪಾಲನನ್ನಾಗಿಯೂ ಸಹ ಈ ಅಲ್ಲಾವುದ್ದೀನ್ ಖಿಲ್ಜಿಯನ್ನು ನೇಮಕ ಮಾಡ್ತಾನ ಜಲಾಲುದ್ದೀನ್ ಖಿಲ್ಜಿ. ಇದು ಆದ ನಂತರ ಸ್ವಲ್ಪ ದಿನಗಳ ಕಾಲ ನಡೀತದ. ಸಾಮಾನ್ಯ ಶಕ 1292ರಲ್ಲಿ ಅಲ್ಲಾವುದ್ದೀನನು ಮಾಳ್ವವನ್ನು ಆಕ್ರಮಿಸಿ ಬಿಲ್ಸಾ ನಗರವನ್ನು ವಶಪಡಿಸಿಕೊಳ್ತಾನೆ. ಇದು ಇಂಪಾರ್ಟೆಂಟ್. ಸಾಮಾನ್ಯ ಶಕ 1292ರಲ್ಲಿ ಅಲ್ಲಾವುದ್ದೀನ್ ಇದ್ದವ ಏನ್ ಈ ಕರಾ ಪ್ರಾಂತ್ಯದ ರಾಜ್ಯಪಾಲನಾಗಿರ್ತಕ್ಕಂಥ ಅಲ್ಲ ಇದ್ದು ಹೋಗಿ ಈ ಬಿಲ್ಸಾ ನಗರವನ್ನು ವಶಪಡಿಸಿಕೊಂಡು ಬಿಡ್ತಾನ. ಅವನು ಸುಲ್ತಾನನ ಅನುಮತಿ ಇಲ್ಲದೆ, ಸುಲ್ತಾನ ಅಂದ್ರೆ ಯಾರ್ರೀ? ಜಲಾಲುದ್ದೀನ್ ಖಿಲ್ಜಿ. ಆ ಜಲಾಲುದ್ದೀನ್ ಖಿಲ್ಜಿಯ ಅನುಮತಿ ಇಲ್ಲದೆ ಅಥವಾ ಸುಲ್ತಾನನ ಅನುಮತಿ ಇಲ್ಲದೆ ಅದೇ ರೀತಿಯಾಗಿ ತನ್ನ ದಂಡಯಾತ್ರೆಯನ್ನು ಮುಂದುವರಿಸಿ ದಕ್ಷಿಣದಲ್ಲಿ ದೇವಗಿರಿಯ ವಿರುದ್ಧ ದಂಡೆತ್ತಿ ಹೋದನು. ಈಗ ಕಡೆ ಬಂದ? ನಮ್ಮ ದಕ್ಷಿಣ ಕಡೆಗೆ ಬಂದ. ಈ ದಕ್ಷಿಣದಲ್ಲಿ ಈ ದೇವಗಿರಿ ಅಂತ ಏನಿತ್ತು, ಈ ದೇವಗಿರಿವರೆಗೆ ದಂಡೆತ್ತಿ ಬರ್ತಾನ. ಹೌದಲ್ರಿ? ದಂಡೆತ್ತಿ ಬರ್ತಾನ. ದಂಡೆತ್ತಿ ಬಂದು ಇಲ್ಲಿರ್ತಕ್ಕಂಥ ರಾಜರನ್ನ ಸೋಲಿಸ್ತಾನ. ಇಲ್ಲಿ ಈ ದೇವಗಿರಿಯಲ್ಲಿ ಅವಾಗ ಯಾವ ರಾಜ ಇದ್ದಂದ್ರೆ ರಾಮಚಂದ್ರ ದೇವ ಇರ್ತಾನ. ದೇವಗಿರಿಯಲ್ಲಿ ಯಾವ ರಾಜ ಇದ್ದ? ರಾಮಚಂದ್ರ ದೇವ ರಾಜನಿರ್ತಾನ. ಸೋಲ್ತಾನ. ಅಲ್ಲಾವುದ್ದೀನ್ ಖಿಲ್ಜಿ ದೇವಗಿರಿ ಅಪಾರ ಸಂಪತ್ತು, ಬಂಗಾರ, ವಜ್ರ, ವೈಡೂರ್ಯ ಎಲ್ಲವನ್ನು ಲೂಟಿ ಮಾಡ್ತಾನ. ಲೂಟಿ ಮಾಡಿ ಎಲ್ಲಿ ತಗೊಂಡು ಹೋಗ್ತಾನ? ತನ್ನ ಪ್ರಾಂತ್ಯ ಇರ್ತಕ್ಕಂಥ ಕರಾಕ್ ತಗೊಂಡು ಹೋಗ್ತಾನ. ಇದು ಹೆಂಗಾತು? ರಾಜಾಗ ಗೊತ್ತ ಇಲ್ಲಿ ಇದು ಏನಾಗತ್ತೈತೆ ಅಂತ ಹೇಳಿ. ರಾಜಾಗ ಏನೂ ಗೊತ್ತಿಲ್ಲ. ಆ ರಾಜ ಹೈಫೈ ಅಗದಿ ಆರಾಮದಾನ. ಬಟ್ ಇಲ್ಲಿರ್ತಕ್ಕಂಥ ಕರಾ ಪ್ರಾಂತ್ಯದ ಅಥವಾ ತನ್ನ ಅಳಿಯನೇ ಆಗಿರ್ತಕ್ಕಂಥ ಇದನ್ನ ಅಲ್ಲಾವುದ್ದೀನ್ ಖಿಲ್ಜಿ ಹೋದ, ವಶಪಡಿಸಿಕೊಂಡ. ಎಷ್ಟು ಬೇಕಷ್ಟೆಲ್ಲ ನಮ್ಮ ದೇವಗಿರಿಯ ಬಂಗಾರ, ವಜ್ರ, ವೈಡೂರ್ಯ, ಮುತ್ತು, ಡೈಮಂಡ್ ಎಲ್ಲವನ್ನು ತೆಗೆದುಕೊಂಡು ಮರಳಿ ಎಲ್ಲಿ ಹೋದ? ಈ ಕರಾ ಪ್ರಾಂತ್ಯಕ್ಕೆ ಹೋಗ್ತಾನ. ಈಗ ಎಲ್ಲಿ ಹೋದ? ಕರಾ ಪ್ರಾಂತ್ಯಕ್ಕೆ ಹೋದ. ಈ ಜಯಶಾಲಿಯಾಗಿ ರೊಕ್ಕ, ವೈಡೂರ್ಯ, ವಜ್ರ, ಮುತ್ತು, ಹರಳು ಎಲ್ಲವನ್ನು ಕರಾಕ್ ತಗೊಂಡ್ ಬರುವ ವಿಷಯ ಯಾರಿಗೆ ಗೊತ್ತಾಯ್ತ್ರಿ? ಇಲ್ಲಿರ್ತಕ್ಕಂಥ ಜಲಾಲುದ್ದೀನ್ ಖಿಲ್ಜಿ ಗೊತ್ತಾಯ್ತು. ಈ ಜಲಾಲುದ್ದೀನ್ ಖಿಲ್ಜಿ ಫುಲ್ ಖುಷಿಯಾಗಿ ಒಟ್ಟ.
ಇದು ಕರಾ ಪ್ರಾಂತ್ಯನ, ಇದು ಕರಾ ಪ್ರಾಂತ್ಯ. ಇಲ್ಲಿ ಇಲ್ಲಿ ಬಂದ್ವಿ. ಯಾರ? ಜಲಾಲುದ್ದೀನ್ ಖಿಲ್ಜಿ. ಇದೇನು ಅಲ್ಲಾವುದ್ದೀನ್ ಖಿಲ್ಜಿ ಜಯಶಾಲಿಗೆ ಬೆಳ್ಳಿ ಬಂಗಾರದ ಏನು ತೊಗೊಂಡ್ ಬರತಾನ ಗೊತ್ತಾತು. ಜಲಾಲುದ್ದೀನ್ ಖಿಲ್ಜಿ ಫುಲ್ ಖುಷಿಯಾಗಿ ಒಂದು ಶಾಲ, ಒಂದು ಹಾರ, ಫಸ್ಟ್ ಕ್ಲಾಸ್ ಒಂದು ತಾಟ್ಲಾಗ ಬಾಳಿಕಾಯಿ ಇರ್ಬೋದು, ಸೇಬುಕಾಯಿ ಇರ್ಬೋದು, ಎಲ್ಲ ತೊಗೊಂಡು ಓಡಿ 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 ಎಲ್ಲಿ ಬಂದ? ಕರಾ ಪ್ರಾಂತ್ಯಕ್ಕೆ ಬಂದ. ಯಾಕೆ ಬಂದ? ಇಲ್ಲಿರ್ತಕ್ಕಂಥ ಅಲ್ಲಾವುದ್ದೀನ್ ಖಿಲ್ಜಿ ಗೆದ್ದಿರುವ ಸಂತಸವನ್ನು ವ್ಯಕ್ತಪಡಿಸಿ ಆತನಿಗೆ ಸನ್ಮಾನ ಮಾಡಲು ಬಂದ. ಸನ್ಮಾನ ಮಾಡಲು ಬಂದ, ಸನ್ಮಾನ ಮಾಡಿದ. ಆದರೆ ಅಷ್ಟರಲ್ಲೇ ಏನಾಯಿತು? ಈ ನಮ್ಮ ಅಲ್ಲಾವುದ್ದೀನ್ ಖಿಲ್ಜಿದವ ಸನ್ಮಾನ ಮಾಡಿಸ್ಕೊಂಡ್ ಮಟ್ಟ ಮಾಡಿಸ್ಕೊಂಡ, ಶಾಲು ತಗೊಂಡ, ಹಾರನೂ ಹಾಕ್ಸ್ಕೊಂಡ, ಬಾಳಿಕಾಯಿ ತಿಂದ. ಅಷ್ಟಕ್ಕೆ ಆತ ಸುಮ್ಮಾಗಲಿಲ್ಲ. ಒಟ್ಟ ಕೆಲಸ ಆಗ್ಲತ್ತ ಜಲಾಲುದ್ದೀನ್ ಖಿಲ್ಜಿಯನ್ನು ಕೊಂದು ಬಿಟ್ಟ. ಜಲಾಲುದ್ದೀನ್ ಖಿಲ್ಜಿಯನ್ನು ಕೊಂದು ಬಿಟ್ಟ. ಜಲಾಲುದ್ದೀನ್ ಜಲಾಲುದ್ದೀನ್ ಸಾವುಕಾರ, ನೀ ಸಾಕಿನ್ನ, ಇನ್ನು ಅಲ್ಲಾವುದ್ದೀನ್ ಖಿಲ್ಜಿ ಆಳ್ವಿಕೆ ಶುರು ಆಗ್ತದ ನೋಡಿ ನೀ ಅಂತ ಹೇಳಿ ಯಾರು ಶುರು ಆಯ್ತು ಇಲ್ಲಿ? ಅಲ್ಲಾವುದ್ದೀನ್ ಖಿಲ್ಜಿಯ ಆಳ್ವಿಕೆ ಶುರು ಆಗ್ತದ. ಇದು ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆ ಇಂಪಾರ್ಟೆಂಟ್ ಟಾಪಿಕ್ ಸ್ನೇಹಿತರೆ. ಭಾಳ ಕ್ವಶನ್ ಇಲ್ಲಿ ಮಾಡ್ಯಾರ. ಈತನ ದಿಗ್ವಿಜಯಗಳಲ್ಲಿ ಉತ್ತರದ ದಿಗ್ವಿಜಯಗಳು ಪ್ರಮುಖವಾಗ್ತವ. ಮೊದಲನೇದಾಗಿ ಅಲ್ಲಾವುದ್ದೀನ್ ಖಿಲ್ಜಿಯ ಸಾಧನೆಗಳು, ಅದರಲ್ಲಿ ಉತ್ತರದ ದಿಗ್ವಿಜಯಗಳು. ಉತ್ತರ ಫಾರ್ ನರ್ಮದಾ ನದಿ ಮೇಲಿನ ಪ್ರದೇಶ, ನರ್ಮದಾ ನದಿಯ ಮೇಲಿನ ಪ್ರದೇಶವು ಉತ್ತರ ಎಂದು ಪರಿಗಣಿಸಿ ಗುಜರಾತ್ ಆಕ್ರಮಣ ಸಾಮಾನ್ಯ ಶಕ 1297ರಲ್ಲಿ. ಗುಜರಾತ್ ಆಕ್ರಮಣ ಸಾಮಾನ್ಯ ಶಕ 1097ರಲ್ಲಿ. ದೋಸ್ತು, ಮೊದಲನೇ ಆಕ್ರಮಣ ಎಲ್ಲಿ ಮಾಡಿದ? ಈ 1297 ಸಹ ನೆನ್ಪಿಟ್ಕೋರಿ, ಯಾಕೆ ಸ್ವಲ್ಪ ಅಲ್ಲೇ ನಿಮ್ಗೆ ಕನ್ಫ್ಯೂಸ್ ಆಗ್ತದೆ. ಎರಡು ಬಾರಿ ದಾಳಿ ಮಾಡ್ತಾರೆ ಅವರು ಒಂದು ಕಡೆ, ಆದ್ದರಿಂದ ಓಕೆ. ಗುಜರಾತ್ದಾಗಿ ಯಾರಿದ್ರು? ಗುಜರಾತದ ಮೇಲೆ ಯಾಕೆ ಆಕ್ರಮಣ ಮಾಡ್ರೆ, ಗುಜರಾತಿನ ದೊರೆಯಾಗಿರ್ತಕ್ಕಂಥ ಕರ್ಣದೇವ ಇರ್ತಾನಲ್ಲಿ. ಗುಜರಾತಿನ ಪ್ರಮುಖ ದೊರೆಯಾದ ಕರ್ಣದೇವ ಅಲ್ಲಿ ಗುಜರಾತನ ಆಳ್ವಿಕೆ ಮಾಡ್ತಿದ್ದ. ಅಲಾವುದ್ದೀನ್ ಖಿಲ್ಜಿ ಸೇನಾಪತಿಗಳಾಗಿರ್ತಕ್ಕಂಥ ಉಲುಪ್ ಖಾನ್ ಮತ್ತು ನಜರತ್ ಖಾನ್. ಒಬ್ಬ ಉಲುಪ್ ಖಾನ್, ಇನ್ನೊಬ್ಬ ನಜರತ್ ಖಾನ್. PU examination, second PU exam ಒಳಗೆ ನಿಮ್ಗೆ MCQ ಏನು ಮಾಡ್ಯಾರ ಅಲ್ಲಿ ಇವು ಕೇಳ್ತಾರೆ. 100% ಕೇಳ್ತಾರೆ. 1 ಮಾರ್ಕ್ಸ್ ಕೇಳ್ತಾರೆ, 2 ಮಾರ್ಕ್ಸ್ ಕೇಳ್ತಾರೆ. ನೆನ್ಪಿಟ್ಟುಕೊರಿ. ನಮ್ಮ ಸ್ಪರ್ಧಾತ್ಮಕ ಪರೀಕ್ಷೆ ಇದ್ದರ್ತು ನೆನಪಿಡಬೇಕಾ, ಅದ್ರಾಗ ನೋ ಮಾರ್ಕ್ಸ್. ಅಲಾವುದ್ದೀನ್ ಖಿಲ್ಜಿಯ ಸೇನಾಪತಿಗಳಾದ ಉಲುಪ್ ಖಾನ್ ಮತ್ತು ನಜರತ್ ಖಾನ್ ಸಾಮಾನ್ಯ ಶಕ 1297ರಲ್ಲಿ ಗುಜರಾತಿನ ಅನಿಲವಾಡ, ಸೋಮನಾಥ ಮತ್ತು ಕ್ಯಾಂಬೆಗಳನ್ನು ವಶಪಡಿಸಿಕೊಂಡು ಅಲ್ಲಿರ್ತಕ್ಕಂಥ ಬಂಗಾರ, ವಜ್ರ, ವೈಡೂರ್ಯಗಳನ್ನು ಲೂಟಿ ಮಾಡಿದರು. ರಾಜ ಕರ್ಣದೇವನು ತನ್ನ ಮಗಳಾದ ದೇವಲ ದೇವಿಯೊಂದಿಗೆ ದೇವಗಿರಿಗೆ ಪಲಾಯನ ಮಾಡಿದ. ಈ ಪಲಾಯನ ಸಹ ನೆನಪಿಟ್ಟುಕೊಳ್ರಿ, ಯಾಕ ಇಂಪಾರ್ಟೆಂಟ್ ಆಗ್ತದ, ಹೌದಲ್ರಿ? ಈ ದೇವಗಿರಿ ಸಹ ನೆನ್ಪಿಟ್ಟುಕೊಳ್ರಿ, ಯಾಕಂದ್ರೆ ಈ ನಮ್ಮ ಅಲ್ಲಾವುದ್ದೀನ್ ಖಿಲ್ಜಿ ಮುಂದಿನ ದಿನಗಳಲ್ಲಿ ಮತ್ತೆ ದೇವಗಿರಿಯ ಮೇಲೆ ಸಹ ಏನ್ ಮಾಡ್ಯಾನ? ಆಕ್ರಮಣ ಮಾಡಿದ್ದಾನೆ. ಎಸ್, ಗುಜರಾತ್ ಮೇಲೆ ಆಕ್ರಮಣ ಮಾಡಿದ. ಆತನ ಉಲುಪ್ ಖಾನ್ ಮತ್ತು ನಜರತ್ ಖಾನ್ ಸಾಮಾನ್ಯ ಶಕ 1297ರಲ್ಲಿ ಅಲ್ಲಿರ್ತಕ್ಕಂಥ ಕರ್ಣದೇವನನ್ನು ಸೋಲಿಸಿದ. ಆ ಕರ್ಣದೇವ ಏನು ಮಾಡಿದ? ತನ್ನ ಮಗಳಾದ ದೇವಲ ದೇವಿಯೊಂದಿಗೆ ದೇವಗಿರಿಗೆ ಓಡಿ ಹೋದ. ದೇವಗಿರಿಗೆ ಓಡಿ ಹೋದ. ಆದರೆ ಆತ ಒಂದು ಮಿಸ್ಟೇಕ್ ಮಾಡ್ತಾನ. ದೇವಗಿರಿಗೆ ಕೇವಲ ತಾನು ಮತ್ತು ತನ್ನ ಮಗಳು ಓಡಿ ಹೋಗ್ತಾರ. ಆದರೆ ಕರ್ಣದೇವನ ಮಡದಿ ಕಮಲಾದೇವಿ ಅಲ್ಲೇ ಉಳ್ಕೋತಾಳ. ಯಾರ್ರಿ? ಕರ್ಣದೇವನ ಮಡದಿ ಆಗಿರ್ತಕ್ಕಂಥ ಕಮಲಾದೇವಿ ಅಲ್ಲೇ ಉಳಿತಾಳ. ಈ ಉಲ್ಪ್ ಖಾನ್ ಮತ್ತು ನಜರತ್ ಖಾನ್ ಆತನ ಅವಳನ್ನು ಬಂಧನ ಮಾಡ್ತಾರ. ಅಲ್ಲಿಂದ ಅವಳನ್ನು ಅಲ್ಲಾವುದ್ದೀನ್ ಖಿಲ್ಜಿ ಇವ ಆತನ ಮ್ಯಾರೇಜ್ ಆಗ್ಬಿಡ್ತಾನ ಅಲ್ಲಾವುದ್ದೀನ್ ಖಿಲ್ಜಿ. ಈ ದಂಡಯಾತ್ರೆಯ ಸಂದರ್ಭದಲ್ಲಿ ಮಲಿಕಾಪರ್ ಎಂಬ ನಪುಂಸಕನನ್ನು 1000 ದಿನಾರಗಳಿಗೆ ಕೊಳ್ಳಲಾಯಿತು. ಆದ್ದರಿಂದ ಹಜಾರ್ ದಿನಾರಿ ಎಂದೇ ಜನಪ್ರಿಯನಾದನು. ಎಸ್, ಕ್ವಶನ್ ಆಗೈತೆ ಇಲ್ರಿ ತಮ್ಮ? ಯಾರು ಕ್ವಶನ್ ಪೇಪರ್ ಬಿಡಿಸಿರಲ್ಲ ಅವ್ರಿಗೆ ಗೊತ್ತಿರ್ತದೆ. ಯಾರ್ರಿ? ಮಲ್ಲಿಕಾಪರ್. ಮಲ್ಲಿಕಾಪರ್ ಅನ್ನುವಾತ ಒಬ್ಬ ನಪುಂಸಕ. ಈ ನಪುಂಸಕ ಏನ್ ಮಾಡ್ತಾನ? ಈ ಗುಜರಾತ್ ಆಕ್ರಮಣ ಒಳಗ 1000 ದಿನಾರಿಗಳು ಆತನ ಕೊಂಡ್ಕೊಂಡ್ ಬಿಡ್ತಾರ. ಆದ್ದರಿಂದ ಹಜಾರ್ ದಿನಾರಿ ಎಂದೇ ಮಲ್ಲಿಕಾಪರ್ ಫೇಮಸ್ ಆಗ್ಬಿಟ್ಟಾನ. ಮಲ್ಲಿಕಾಪರ್ ಮುಂದುವರೆದು ಬಹಳ ಬಹಳ ಪ್ರಮುಖ ಕಾರ್ಯಾಚರಣೆ ಮಾಡ್ತಾನ ನೋಡ ಸ್ನೇಹಿತರ. ಅದಾದ ನಂತರ ಗುಜರಾತ್ ಆದ ನಂತರ ರಣತಂಬೋರ ಆಕ್ರಮಣ ಸಾಮಾನ್ಯ ಶಕ 1301. ರಾಜ ಹಮೀರ ದೇವನು ರಣತಂಬೋರನ್ನು ಆಳುತ್ತಿದ್ದನು. ಯಾರೀ ರಣತಂಬೋರ್ ಆಳುತ್ತಿದ್ದ? ಹಮೀರ್ ದೇವದ ರಣತಂಬೋರ ಆಳಕತ್ತಿದ್ದ. ಇವನು ಕೇವಲ ನವ ಮುಸ್ಲಿಮರಿಗೆ, ಅಂದ್ರೆ ಕೆಲವು ಸ್ವಲ್ಪ ನವ ಮುಸ್ಲಿಂ, ನೀವು ಕ್ಲಾಸಿಕಲ್ ಬರ್ತಾ ಹಂಗೆ ನವ ಮುಸ್ಲಿಮರಿಗೆ ಆಶ್ರಯ ನೀಡಿದ. ಇದನ್ನು ಅಲ್ಲಾವುದ್ದೀನ್ ಖಿಲ್ಜಿ ಒಟ್ಟ ಕೆಟ್ಟ ತಲೆ ಬಿಡಿತ್ಬಿಡ್ತಾವ. ಒಟ್ಟ ಚಹಾ ಕುಡಿದು ಕಾಫಿ ಕುಡಿದಕ್ಕೆ ಕೆಟ್ಟ ತಲೆ ಕೆಡಿತು. ಮತ್ತು ಉಲುಪ್ ಖಾನ್ ಮತ್ತು ನಜರತ್ ಖಾನ್ ಕರೆಸಿದ. ನೀ ಏನು ಮಾಡ್ತೀನಿ ನಂಗೆ ಗೊತ್ತಿಲ್ಲ, ಒಟ್ಟು ರಣತಂಬರ್ ಮೇಲೆ ದಾಳಿ ಮಾಡು, ಒಟ್ಟ ಅವರೆಲ್ಲ ಕೊಂದು ಬಿಡು ಅಂತ ಹೇಳ್ತಾನೆ. 11 ತಿಂಗಳ ಮುತ್ತಿಗೆ ನಂತರ ವಶಪಡಿಸಿಕೊಂಡಿತು. ಇದರಿಂದ ತಿಳಿತಿದೆ ರಣತಂಬರ್ ಎಷ್ಟು ಬಲಿಷ್ಠವಾಗಿತ್ತು. 11 ತಿಂಗಳು ಬೇಕಾಗ್ತದ ಒಂದು ಬಲಿಷ್ಠವಾಗಿರ್ತಕ್ಕಂಥ ಅಲ್ಲಾವುದ್ದೀನ್ ಖಿಲ್ಜಿ ಇದನ್ನೇ ಎದುರಿಸಲು, ರಣತಂಬರನ್ನು ಎದುರಿಸಲು. ನಂತರ ಮೇವಾರದ ಚಿತ್ತೋರ್ ಆಕ್ರಮಣ ಸಾಮಾನ್ಯ 1303. ಮೇವಾಡದ ಸಿಸೋಡಿಯರು ರಜಪೂತರಲ್ಲಿ ಅಪಾರ ಗೌರವ ಹೊಂದಿರು. ಅವರು ಚಿತ್ತೂರಿನ ಕೋಟೆಯನ್ನು ಯಾರೂ ವಶಪಡಿಸಲು ಆಗುಲ್ಲ ನಂಬಿರು. ಅದೇ ರಾಣಾ ರತನ್ ಸಿಂಗನ ಇಲ್ರಿ, ಇದು ರಾಣಾ ರತನ್ ಸಿಂಗ್ರ ಸುಂದರ ಪತ್ನಿ ಪದ್ಮಿನಿ ದೇವಿಯನ್ನು ಹೊತ್ತೊಯ್ಯಬೇಕೆಂದು ಅಲ್ಲಾವುದ್ದೀನ್ನ ಬಲವಾದ ಇಚ್ಛೆ ಈ ಆಕ್ರಮಣಕ್ಕೆ ತತ್ಕ್ಷಣ ಕಾರಣ ಅಂತ ಹೇಳ್ತಾರ. ಯಾವಾಗ ಸೋಲು ಖಚಿತವೆಂದು ಕಂಡು ಬಂದಿತು, ಪದ್ಮಿನಿ ದೇವಿ ಮತ್ತಿತರ ರಜಪೂತ್ ಮಹಿಳೆಯರು ಏನಂತಾರೆ, ಚೌವಾರ್ಗೆ ಶರಣಾಗ್ತಾರ. ಸರ್, ಚೌವಾರ್ ಅಂದ್ರೆ ಏನ್ರಿ ಸರ? ಬೆಂಕಿ ಹಚ್ಚುದ್ರ ಬಂದ ಸ್ವಲ್ಪ ಇರ್ರಿ, ಒಂದು ನಿಮಿಷ. ಸ್ವಲ್ಪ ಸ್ವಲ್ಪ ಹಿಂಗೆ ಬೆಂಕಿ ಹಚ್ಚುದ್ರಿ, ಇಲ್ಲೆಲ್ಲ ಬೆಂಕಿ ಹತ್ತಿರ್ತೈತ್ರಿ, ಹಿಂಗೆ ಇಲ್ಲೆಲ್ಲ ಇದೆಲ್ಲ ಬೆಂಕಿ ತಿಳ್ಕೊರಿ. ಇದ್ರಾಗ ಇಲ್ಲಿರ್ತಕ್ಕಂಥ ಪದ್ಮಿನಿ ಏನ್ ಮಾಡ್ತಾರೆ, ಈ ಥರ ಜಂಪ್ ಮಾಡಿ ಬಿಡ್ತಾಳ, ಸುಟ್ಟು ಬಿಡ್ತಾಳ. ಇದು ಚೌವಾರ್, ಯಾರು ಒಳಗೆ ನುಗ್ಸಂಗಿಲ್ಲ. ಇನ್ನೊಂದು ಪದ್ಧತಿ ಬರ್ತದ, ತನ್ನ ಗಂಡನ ಚಿತೆ ಸುಡುವಾಗ ಅಲ್ಲಿರ್ತಕ್ಕಂಥ ಹೆಂಡತಿನ ಎತ್ತಿ ಉಗಿದು ಬ್ಯಾರೆ ಆ ಥರ ಬೆಂಕಿಯಾಗ. ಆದ್ರೆ ಇಲ್ಲಿ ಸ್ವಂತ ತಾವೇ ಜಿಗಿದು ಬ್ಯಾರೆ. ಎಸ್, ಚೌವಾರಿಗೆ ಶರಣಾಗ್ತಾಳ ಪದ್ಮಿನಿ ದೇವಿ. ಚಿತ್ತೋರನ್ನು ವಶಪಡಿಸಿಕೊಂಡ ಸುಲ್ತಾನ ತನ್ನ ಹಿರಿಯ ಮಗ ಖಿಜರ್ ಖಾನನನ್ನು ಚಿತ್ತೋರದ ರಾಜ್ಯಪಾಲನನ್ನಾಗಿ ಮಾಡ್ತಾನೆ. ಹಿರಿಯ ಮಗನಾಗಿ ಏನಾಗ್ತಂದ್ರೆ ಖಿಜರ್ ಖಾನ್ ಚಿತ್ತೋರದ ರಾಜ್ಯಪಾಲನ ಆದ. ರಜಪೂತ್ ಮಹಿಳೆಯರು ವೈರಿಗಳಿಂದ ತಮ್ಮ ಸತಿತ್ವವನ್ನು ಕಾಪಾಡಿಕೊಳ್ಳಲು ಅಗ್ನಿಕುಂಡದಲ್ಲಿ ಹಾರಿ ತಮ್ಮ ಜೀವಗಳನ್ನು ತ್ಯಾಗ ಮಾಡುವ ಪದ್ಧತಿ ಜೌಹರ್. ಅದ ಹೇಳಿನಿಲ್ರಿ. ಅಗ್ನಿಕುಂಡ ಅಂದ್ರೆ ಏನ್ರಿ? ಹಿಂಗೊಂದು ಸ್ವಲ್ಪ ಅಗ್ನಿ ಅಂದ್ರೆ ಸಣ್ಣ ಇರಲ್ರಿ, ಸ್ವಲ್ಪ ದೊಡ್ಡ ಬೆಂಕಿ ಹಚ್ಚಿರ್ತಾರೆ, ಅಲ್ಲೆಲ್ಲ ಬೆಂಕಿ ಹಚ್ಚಿರ್ತದೆ, ಎಲ್ಲ ಇದೆಲ್ಲ ಬೆಂಕಿ. ಇಲ್ಲಿ ಇರ್ತಾರ ಅವರು, ತಮ್ಮ ಸತ್ಯತ್ವವನ್ನು ಕಾಪಾಡಿ ಈ ಥರ ಜಂಪ್ ಮಾಡಿ ಸುಟ್ಟು ಕರಕಲಾಗಿ ಬಿಡ್ತಾರೆ. ಎಸ್, ಇನ್ನು ಇತರೆ ಆಕ್ರಮಣಗಳು ಮಾಳ್ವದ ಮೇಲೆ ಮಾಡ್ತಾನ, ಉಜ್ಜಯಿನಿದ ಮೇಲೆ ಮಾಡ್ತಾನ, ಮಂಡು, ದಾರ, ಚಾಂದೇರಿ, ಜಲ್ಲೂರು ರಾಜ್ಯಗಳು ಸಹ ಆತ ಗೆಲ್ತಾನ. ನಂತರ ಇವನ ಕಾಲದಲ್ಲಿ ಮಂಗೋಲಿಯನ್ನ ಆಳ್ವಿಕೆ ದಾಳಿಗಳು ಮಾಡ್ತಾರೆ. ಸಾಮಾನ್ಯ ಶಕ 1796ರಿಂದ 1308ರ ಅವಧಿಯಲ್ಲಿ ಅವುಗಳನ್ನು ಸಹ ಈತ ಯಶಸ್ವಿಯಾಗಿ ಏನು ಮಾಡ್ತಾನೆ, ಎದುರಿಸ್ತಾನ, ಕೋಟೆಗಳನ್ನು ಕಟ್ಟಿಸ್ತಾನ, ರಸ್ತೆಗಳನ್ನು ಮಾಡ್ಕೋತಾನ. ಇಷ್ಟೆಲ್ಲ ಮಾಡೋದ್ರ ಮೂಲಕ ಮಂಗೋಲಿಯರ ದಾಳಿಗಳು ಯಶಸ್ವಿ. ಇಷ್ಟು ಏನಾಯ್ತು ರೀ, ನಮ್ಮ ಅಲ್ಲಾವುದ್ದೀನ್ ಖಿಲ್ಜಿ ಸಾಹೇಬರದ ಉತ್ತರ ಭಾರತ ದಂಡಯಾತ್ರೆಗಳು ಮುಗಿಸ್ಕೊಟ್ಟು ದಕ್ಷಿಣ ಭಾರತ ದಂಡಯಾತ್ರೆ ಮುಂದಿನ ಕ್ಲಾಸ್ ಒಳಗೆ ಬರ್ತದ. ಯಾರು ಬಂದ್ರೆ ತಮ್ಕೊಟ್ರೆ ಸಬ್ಸ್ಕ್ರೈಬ್, ಒಂದು ಲೈಕು ಮತ್ತೊಂದು ಕಮೆಂಟು ಹಾಕೋದು ಒಟ್ಟ ಮರಿಯಾಕೆ ಹೋಗ್ಬೇಡ್ರಿ. ಅತ್ತ ನೆಕ್ಸ್ಟ್ ಕ್ಲಾಸಲ್ಲಿ ಭೇಟಿಯಾಗೋಣ ಹೇಳ್ತಾರೆ. ಅಲ್ಲಿವರೆಗೆಲ್ಲ ಬಾಯ್ ಬಾಯ್.